ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ದೇವಿಯ ವಿವಿಧ ಪೂಜೆಗಳ ಪೂಜೆಯ ಪ್ರಸಂಗಗಳ ಸಂಕ್ಷಿಪ್ತ ವರ್ಣನೆ. ಹಿಮಾಲಯನು ಹೇಳಿದನು, ದೇವೇಶ್ವರಿ, ಮಹೇಶಾನಿ, ಕರುಣಾನಿಧೆ, ಅಂಬಿಕೆ, ಈಗ ನೀನು ನಿನ್ನ ಪೂಜೆಯ ಸರಿಯಾದ ವಿಧಿಯನ್ನು ತಿಳಿಸುವ ಕೃಪೆ ಮಾಡು. ಶ್ರೀದೇವಿಯು ಹೇಳಿದಳು, ಪರ್ವತರಾಜನೇ, ಜಗದಂಬೆಯನ್ನು ಯಥಾರ್ಥವಾಗಿ ಪ್ರಸನ್ನಗೊಳಿಸುವ ಪೂಜೆಯ ವಿಧಿಯನ್ನು ನಾನು ನಿನಗೆ ತಿಳಿಸುತ್ತೇನೆ. ನೀನು ಅತ್ಯಂತ ಶ್ರದ್ಧೆಯಿಂದ ಇದನ್ನು ಶ್ರವಣಿಸು. ಬಾಹ್ಯ ಮತ್ತು ಅಭ್ಯಂತರ ಎಂಬ ನನ್ನ ಪೂಜೆಯ ಎರಡು ಪ್ರಕಾರಗಳಿವೆ. ಬಾಹ್ಯ ಪೂಜೆಯಲ್ಲಿ ವೈದಿಕಿ ಮತ್ತು ತಾಂತ್ರಿಕಿ ಎಂಬ ಎರಡು ಪ್ರಕಾರಗಳಿವೆ. ಹಿಮಾಲಯನೇ, ಮೂರ್ತಿ ಭೇದದಿಂದ ವೈದಿಕ ಪೂಜೆಯು ಎರಡು ವಿಧದಿಂದ ನೆರವೇರಿಸುತ್ತಾರೆ. ವೈದಿಕ ಮಂತ್ರಗಳ ಅಧ್ಯಯನಶೀಲ ಪುರುಷನು ವೇದದ ಮಂತ್ರಗಳನ್ನು ಉಚ್ಚರಿಸುತ್ತಾ ಮಾಡುವ ಪೂಜೆಯು ವೈದಿಕ ಮತ್ತು ತಂತ್ರೋಕ್ತ ಮಂತ್ರಗಳಿಂದ ಮಾಡುವ ಪೂಜೆಯು ತಾಂತ್ರಿಕಿ ಪೂಜೆಯಾಗಿದೆ. ಹೀಗೆ ಪೂಜೆಯ ರಹಸ್ಯವನ್ನು ತಿಳಿಯದೆ ಅಜ್ಞಾನಿ ಮಾನವನು ವಿಪರೀತವಾಗಿ ಪೂಜೆ ಮಾಡಿದರೆ ಸರ್ವಥಾ ಪತನೋನ್ಮುಖನಾಗುತ್ತಾನೆ. ಮೊದಲನೆಯ ವೈದಿಕ ಪೂಜೆಯ ಪ್ರಕಾರವನ್ನು ತಿಳಿಸುವೆನು. ಹಿಮಾಲಯನೇ, ನೀನು ನನ್ನ ಅನಂತ ಮಸ್ತಕಗಳು, ನೇತ್ರ, ಚರಣ ಹಾಗೂ ಸಂಪೂರ್ಣ ಶಕ್ತಿಗಳಿಂದ ಕೂಡಿದ ಸರ್ವಶ್ರೇಷ್ಠ ಹಾಗೂ ಪರಮ ಪ್ರೇರಕ ರೂಪವನ್ನು ಸತ್ ನೀನು ಸಾಕ್ಷಾತ್ ದರ್ಶಿಸಿರುವೆ. ಅದೇ ರೂಪವನ್ನು ನಿರಂತರ ಪೂಜೆ, ನಮನ, ಧ್ಯಾನ ಮತ್ತು ಸ್ಮರಣೆ ಮಾಡಬೇಕು. ಪರ್ವತರಾಜನೇ, ಮೊದಲು ಪೂಜೆಯ ಇದೇ ರೂಪವನ್ನು ತಿಳಿಸಲಾಗಿದೆ. ನೀನು ಚಿತ್ತವನ್ನು ಶಾಂತಗೊಳಿಸಿ ಲಕ್ಷ್ಯವಿಟ್ಟು ದಂಭ ಮತ್ತು ಅಹಂಕಾರದಿಂದ ಶೂನ್ಯವಾಗಿ ಅದೇ ರೂಪಕ್ಕೆ ಶರಣಾಗು. ಯಜ್ಞಶೀಲನಾಗಿ ಪೂಜೆಯಲ್ಲಿ ಪೂರ್ಣ ತತ್ಪರನಾಗಿರಬೇಕು. ಚಿತ್ತದಿಂದ ಅದೇ ರೂಪವನ್ನು ನೋಡುತ್ತಾ ಇರು. ಜಪ ಮತ್ತು ಧ್ಯಾನದ ಸರಪಳಿ ಎಂದೂ ಕಡಿಯದಿರಲಿ. ಅನನ್ಯ ಪ್ರೇಮಪೂರ್ಣ ಭಕ್ತಿಯಿಂದ ನನ್ನ ಉಪಾಸಕನಾಗಿ ಯಜ್ಞಗಳ ಮೂಲಕ ನನ್ನ ಯಜನ ಮತ್ತು ತಪಸ್ಸು ದಾನದಿಂದ ನನ್ನನ್ನು ಸಂತುಷ್ಟಗೊಳಿಸುವ ಪ್ರಯತ್ನ ಮಾಡು. ಹೀಗೆ ಮಾಡುವುದರಿಂದ ನನ್ನ ಕೃಪೆಯು ನಿನ್ನನ್ನು ಸಂಸಾರ ಬಂಧನದಿಂದ ಅವಶ್ಯವಾಗಿ ಮುಕ್ತಗೊಳಿಸುವುದು. ಸದಾ ನನ್ನನ್ನೇ ಅವಲಂಬಿಸಿರುವವರು, ಚಿತ್ತವು ನಿರಂತರ ನನ್ನಲ್ಲೇ ತೊಡಗಿಸಿರುವವರು ಉತ್ತಮ ಭಕ್ತರೆಂದು ತಿಳಿಯಪಡುತ್ತಾರೆ. ನಾನು ಕೂಡಲೇ ಈ ಭವಸಾಗರದಿಂದ ಅವರನ್ನು ಉದ್ಧಾರಗೊಳಿಸುವೆನು ಎಂಬುದು ನನ್ನ ಪ್ರತಿಜ್ಞೆಯಾಗಿದೆ. ರಾಜನೇ, ನಾನು ಧ್ಯಾನಯೋಗ, ಕರ್ಮಯೋಗ, ಭಕ್ತಿಯೋಗ ಅಥವಾ ಜ್ಞಾನಯೋಗ ಇವುಗಳಲ್ಲಿ ಯಾವುದಾದರೊಂದರಿಂದಲೂ ನನ್ನ ಪ್ರಾಪ್ತಿ ಆಗಬಲ್ಲದು. ಕೇವಲ ಕರ್ಮಯೋಗದಿಂದ ಇಲ್ಲ, ಕರ್ಮವು ನಿರರ್ಥಕವಲ್ಲ.
ಏಕೆಂದರೆ ಸತ್ಕರ್ಮದ ಪ್ರಭಾವದಿಂದ ಪಾಪವು ನಾಶವಾಗಿ ಧಾರ್ಮಿಕ ಭಾವನೆ ಉಂಟಾಗುತ್ತದೆ. ಧರ್ಮದಿಂದ ಭಕ್ತಿಯ ಪ್ರಾದುರ್ಭಾವವಾಗುತ್ತದೆ ಮತ್ತು ಭಕ್ತಿಯು ಪರಬ್ರಹ್ಮನ ಜ್ಞಾನದಲ್ಲಿ ಸಾಧನೆಯಾಗಿದೆ. ಶ್ರುತಿ ಮತ್ತು ಸ್ಮೃತಿಗಳಲ್ಲಿ ಪ್ರತಿಪಾದಿಸಿದ ಸತ್ಕರ್ಮವೇ ಧರ್ಮವೆಂದು ಹೇಳಲಾಗಿದೆ. ಇತರ ಶಾಸ್ತ್ರಗಳಲ್ಲಿ ಹೇಳಿರುವ ಧರ್ಮವು ಕೇವಲ ಧರ್ಮಾಭಾಸವಾಗಿದೆ. ನಾನು ಜ್ಞಾನ ಮತ್ತು ಎಲ್ಲವನ್ನೂ ಮಾಡುವ ಯೋಗ್ಯತೆಯಿಂದ ಸಂಪನ್ನನಾಗಿರುವೆನು. ನನ್ನಿಂದ ಉತ್ಪನ್ನವಾದ ಕಾರಣ ವೇದದಲ್ಲಿಯ ಇವೆಲ್ಲ ಸದ್ಗುಣಗಳು ಇವೆ. ವೇದದಿಂದ ಉತ್ಪನ್ನ ಶ್ರುತಿಯು ಪ್ರಾಮಾಣಿಕವಲ್ಲ. ಶ್ರುತಿಯ ಅರ್ಥಕ್ಕನುಸಾರವಾಗಿಯೇ ಸ್ಮೃತಿಗಳ ಪ್ರಕಾಶನವಾಗಿದೆ. ಅವು ಮನುಸ್ಮೃತಿ ಮೊದಲಾದ ಹೆಸರುಗಳಿಂದ ವಿಖ್ಯಾತವಾಗಿವೆ. ಆದ್ದರಿಂದ ಶ್ರುತಿಗಳ ಮತ್ತು ಸ್ಮೃತಿಗಳ ಪ್ರಾಮಾಣಿಕತೆಯು ಸ್ವಯಂ ಸಿದ್ಧವಾಗಿದೆ. ಆದ್ದರಿಂದ ಮೋಕ್ಷಾಪೇಕ್ಷೆಯುಳ್ಳವರು ಸದ್ಧರ್ಮದ ಪ್ರಾಪ್ತಿಗಾಗಿ ಸರ್ವಥಾ ವೇದಗಳನ್ನು ಆಶ್ರಯಿಸಬೇಕು. ಜಗತ್ತಿನಲ್ಲಿ ರಾಜಾಜ್ಞೆಯನ್ನು ಎಂದಿಗೂ ಮೀರಲಾಗುವುದಿಲ್ಲ. ಹಾಗೆಯೇ ಸರ್ವತಂತ್ರ ಸ್ವತಂತ್ರಳಾದ ನನ್ನ ಶಾಸನದ ಆಜ್ಞೆಯಾದ ಶ್ರುತಿಯನ್ನು ಮನುಷ್ಯನು ಹೇಗೆ ತಿರಸ್ಕರಿಸಬಲ್ಲನು? ನನ್ನ ಆಜ್ಞೆಯನ್ನು ಪಾಲಿಸುವುದಕ್ಕಾಗಿಯೇ ನಾನು ಬ್ರಾಹ್ಮಣ, ಕ್ಷತ್ರಿಯ ಮೊದಲಾದ ವರ್ಣಗಳನ್ನು ಉತ್ಪನ್ನ ಮಾಡಿರುವೆನು. ಈಗ ನನ್ನ ವಾಣಿಯಾದ ಶ್ರುತಿಯ ಅಭಿಪ್ರಾಯವನ್ನು ತಿಳಿದುಕೊಳ್ಳಬೇಕು. ಹಿಮಾಲಯನೇ, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾದಾಗಲೆಲ್ಲ ನನ್ನ ಅವತಾರಗಳು ಆಗುತ್ತಾ ಇರುತ್ತವೆ. ರಾಜನೇ, ಇದಕ್ಕಾಗಿ ದೇವತೆಗಳು ಹಾಗೂ ದೈತ್ಯರು ಎಂಬ ವಿಭಾಗವಾಗಿದೆ. ನನಗೆ ಸಂಬಂಧಿಸಿದ ಸದ್ಧರ್ಮ ಮತ್ತು ಸತ್ಶಾಸ್ತ್ರಕ್ಕನುಸಾರ ಯಾರು ವ್ಯವಹರಿಸುವುದಿಲ್ಲವೋ ಅವರಿಗಾಗಿ ನಾನು ನರಕಗಳನ್ನು ನರಕಗಳನ್ನು ಸೃಷ್ಟಿ ಮಾಡಿ ಇಟ್ಟಿರುವೆನು. ಆ ನರಕಗಳು ಕೇಳಿದ ಮಾತ್ರದಿಂದಲೇ ನಡುಕ ಹುಟ್ಟಿಸುವಂಥವುಗಳು. ವೇದದಲ್ಲಿ ಹೇಳಲ್ಪಟ್ಟ ಧರ್ಮವನ್ನು ತ್ಯಾಗ ಮಾಡಿ ಇತರ ಧರ್ಮಗಳನ್ನು ಅವಲಂಬಿಸುವ ಅಧಾರ್ಮಿಕ ವ್ಯಕ್ತಿಗಳನ್ನು ರಾಜನು ತನ್ನ ರಾಜ್ಯದಿಂದ ಹೊರಗಟ್ಟಿ ಬಿಡಬೇಕು ಹೊರಗಟ್ಟಿ ಬಿಡಬೇಕು. ಬ್ರಾಹ್ಮಣರು ಆ ಅಧರ್ಮಿಗಳಲ್ಲಿ ಮಾತನಾಡಬಾರದು, ಅವರನ್ನು ತಮ್ಮ ಪಂಕ್ತಿಯಲ್ಲಿ ಕುಳ್ಳಿರಿಸಿಕೊಳ್ಳಬಾರದು. ಈ ಜಗತ್ತಿನಲ್ಲಿ ಬಗೆ ಬಗೆಯ ಇತರ ಎಷ್ಟು ಶಾಸ್ತ್ರಗಳಿವೆಯೋ ಅವೆಲ್ಲವೂ ಶ್ರುತಿ ಸ್ಮೃತಿಗಳಿಗೆ ವಿರುದ್ಧವಾಗಿರುವುದರಿಂದ ತಾಮಸಿ ಎಂದು ಹೇಳಲಾಗುತ್ತದೆ. ಆ ಶಾಸ್ತ್ರಗಳ ಹೆಸರು ಇಂತಿವೆ: ವಾಮ, ಕಾಪಾಲ, ಕೌಲಕ ಮತ್ತು ಭೈರವಾಗಮ. ಶಿವನು ಮೋಹಗೊಳಿಸಲಿಕ್ಕಾಗಿ ಈ ಶಾಸ್ತ್ರಗಳನ್ನು ಪ್ರತಿಪಾದಿಸಿರುವರು. ಅವುಗಳಲ್ಲಿ ಕೆಲವೆಡೆ ವೇದದ ಅವಿರುದ್ಧ ಅಂಶಗಳು ಇವೆ. ವೇದಜ್ಞ ಪುರುಷರು ಆ ಅಂಶಗಳನ್ನು ಗ್ರಹಿಸಿಕೊಂಡರೂ ಯಾವ ದೋಷವೂ ಇಲ್ಲ.
ವೇದಕ್ಕೆ ಭಿನ್ನವಾದ ಅರ್ಥವನ್ನು ಸ್ವೀಕರಿಸಲು ದ್ವಿಜನು ಸರ್ವಥಾ ಅನಧಿಕಾರಿಯಾಗಿದ್ದಾನೆ. ಆದ್ದರಿಂದ ವೈದಿಕ ಪುರುಷನು ಸಮ್ಯಕ್ ಪ್ರಕಾರದಿಂದ ಪ್ರಯತ್ನ ಮಾಡಿ ವೇದವನ್ನೇ ಆಶ್ರಯಿಸಬೇಕು. ಇದೇ ಶಾಶ್ವತ ಧರ್ಮವಾಗಿದೆ. ಇದರೊಂದಿಗೆ ಇರುವ ಜ್ಞಾನದಿಂದಲೇ ಪರಬ್ರಹ್ಮ ಪ್ರಕಾಶಿತನಾಗುತ್ತಾನೆ. ಸಂಪೂರ್ಣ ಇಚ್ಛೆಗಳನ್ನು ತ್ಯಾಗ ಮಾಡಿ ನನ್ನಲ್ಲೇ ಶರಣಾಗುವವರ, ಸಮಸ್ತ ಪ್ರಾಣಿಗಳಲ್ಲಿ ದಯೆ ಮಾಡುವವರ, ಮಾನ ಅಹಂಕಾರಗಳಿಂದ ರಹಿತನಾಗಿರುವ, ಚಿತ್ತವು ನನ್ನಲ್ಲೇ ಅನುರಕ್ತವಾಗಿರುವ, ಪ್ರಾಣಗಳು ನನ್ನಲ್ಲೇ ತೊಡಗಿಸಿರುವ, ನನ್ನ ಸ್ಥಾನಗಳನ್ನು ಚರ್ಚಿಸುತ್ತಿರುವ ಸನ್ಯಾಸಿ, ವಾನಪ್ರಸ್ಥಿ, ಗೃಹಸ್ಥ ಅಥವಾ ಬ್ರಹ್ಮಚಾರಿ ಇವರು ಭಕ್ತಿಯಿಂದ ನನ್ನ ವಿರಾಟ್ ಸ್ವರೂಪವನ್ನು ಸದಾ ಉಪಾಸನೆ ಮಾಡಿದರೆ ನಿರಂತರ ನನ್ನಲ್ಲೇ ತೊಡಗಿರುವ ಆ ಪುರುಷರ ಅಜ್ಞಾನ ಜನ್ಯ ಅಂಧಕಾರವನ್ನು ನಾನು ಜ್ಞಾನಮಯ ಸೂರ್ಯನ ಪ್ರಕಾಶದಿಂದ ತತ್ಕ್ಷಣ ನಾಶ ಮಾಡಿಬಿಡುತ್ತೇನೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಹಿಮಾಲಯನೇ, ಈ ಪ್ರಕಾರ ವೇದದ ಸಿದ್ಧಾಂತಕ್ಕನುಸಾರವಾಗಿರುವ ನನ್ನ ಪ್ರಥಮ ಪೂಜೆ ನೆರವೇರುತ್ತದೆ. ಇದರ ಸ್ವರೂಪವನ್ನು ನಾನು ಸಂಕ್ಷೇಪವಾಗಿ ತಿಳಿಸಿರುವೆನು. ಈಗ ಇನ್ನೊಂದು ಪೂಜೆಯ ಪ್ರಸಂಗವನ್ನು ತಿಳಿಸುತ್ತೇನೆ. ಮೂರ್ತಿ, ವೇದಿ, ಸೂರ್ಯ ಅಥವಾ ಚಂದ್ರಮಂಡಲ, ಜಲ, ಬಾಣಾಕಾರ ಚಿಹ್ನೆ, ಯಂತ್ರ, ಚಿತ್ರಪಟ ಇಲ್ಲವೇ ಹೃದಯ ಕಮಲದಲ್ಲಿ ಪರಮೇಶ್ವರಿಯಾದ ನನ್ನನ್ನು ಧ್ಯಾನಿಸಿ ಪೂಜಿಸಬೇಕು. ನನ್ನ ಸಗುಣ ರೂಪದ ಧ್ಯಾನ ಹೀಗೆ ಮಾಡಬೇಕು. ದೇವಿಯು ಕರುಣಾಪೂರ್ಣಳಾಗಿದ್ದು ವಯಸ್ಸಿನಲ್ಲಿ ತರುಣಿಯಾಗಿರುವಳು. ಸಂಧ್ಯಾ ಸಮಯದ ಕೆಂಬಣ್ಣದಂತೆ ನಸು ಕೆಂಪು ವರ್ಣದಿಂದ ಶೋಭಿಸುತ್ತಿರುವಳು. ಶ್ರೀ ವಿಗ್ರಹ ಸೌಂದರ್ಯ ಅಸೀಮವಾಗಿದೆ. ಆಕೆಯ ಸರ್ವಾಂಗಗಳು ಪರಮ ಮನೋಹರವಾಗಿವೆ. ಆಕೆಯು ಎಲ್ಲ ಶೃಂಗಾರವನ್ನು ಮಾಡಿಕೊಂಡಿರುವಳು. ಭಕ್ತರ ದುಃಖದಿಂದ ಇವಳು ಸದಾ ದುಃಖಿತಳಾಗಿರುತ್ತಾಳೆ. ಈ ಜಗದಂಬೆಯ ಮುಖವು ಪ್ರಸನ್ನತೆಯಿಂದ ತುಂಬಿದೆ. ಕಿರೀಟದಲ್ಲಿ ಬಾಲಚಂದ್ರ ಮತ್ತು ನವಿಲುಗರಿಯು ಶೋಭಿಸುತ್ತದೆ. ಇವಳು ಪಾಶ, ಅಂಕುಶ, ವರ ಮತ್ತು ಅಭಯ ಮುದ್ರೆ ಧರಿಸಿಕೊಂಡಿರುವಳು. ಈಕೆಯು ಆನಂದಮಯ ರೂಪದಿಂದ ಸುಶೋಭಿಸುತ್ತಿರುವಳು. ಹೀಗೆ ಧ್ಯಾನ ಮಾಡಿ ವಿತ್ತದ ಅನುಕೂಲದಂತೆ ಸಾಮಗ್ರಿಗಳನ್ನು ಜೊತೆ ಸೇರಿಸಿಕೊಂಡು ಅವುಗಳಿಂದ ನನ್ನ ಪೂಜೆಯನ್ನು ನೆರವೇರಿಸಬೇಕು. ಅಂತರ್ಪೂಜೆಯ ಅಧಿಕಾರ ದೊರೆಯುವವರೆಗೆ ಬಾಹ್ಯ ಪೂಜೆ ಮಾಡಬೇಕು. ಅಧಿಕಾರಿಯಾಗುತ್ತಲೇ ಬಾಹ್ಯ ಪೂಜೆಯನ್ನು ಬಿಟ್ಟು ಅಂತರ್ಪೂಜೆಯಲ್ಲಿ ತೊಡಗಬೇಕು. ಏಕೆಂದರೆ ನನ್ನ ಅಭ್ಯಂತರ ಪೂಜೆಯು ಸ್ವಲ್ಪ ಸಮಯದಲ್ಲಿ ಜ್ಞಾನದಲ್ಲಿ ಲೀನವಾಗುತ್ತದೆ ಎಂದು ಹೇಳುತ್ತಾರೆ. ಉಪಾಧಿ ಶೂನ್ಯ ಜ್ಞಾನವೇ ನನ್ನ ಪರಮ ರೂಪವಾಗಿದೆ. ಆದ್ದರಿಂದ ನನ್ನ ಜ್ಞಾನಮಯ ರೂಪದಲ್ಲಿ ನನ್ನ ಆಶ್ರಯಹೀನ ಚಿತ್ತವನ್ನು ನನ್ನ ಜ್ಞಾನಮಯ ರೂಪದಲ್ಲಿ ತನ್ನ ಆಶ್ರಯಹೀನ ಚಿತ್ತವನ್ನು ತೊಡಗಿಸಬೇಕು.
ಈ ಜ್ಞಾನಮಯ ರೂಪದಿಂದ ಬೇರೆಯಾದ ಈ ಪ್ರಪಂಚಮಯ ಜಗತ್ತು ಸರ್ವಥಾ ಅಸತ್ತಾಗಿದೆ. ಅದಕ್ಕಾಗಿ ಜನ್ಮ ಮರಣದ ಕ್ರಿಯೆಯನ್ನು ಮುಗಿಸಲಿಕ್ಕಾಗಿ ಏಕನಿಷ್ಠನಾಗಿ ನನ್ನನ್ನು ಚಿಂತಿಸಬೇಕು. ನಾನು ಸರ್ವಸಾಕ್ಷಿಣಿ ಹಾಗೂ ಆತ್ಮಸ್ವರೂಪಿಣಿಯಾಗಿರುವೆನು. ಧ್ಯಾನಯೋಗ ಪೂರ್ವಕ ಚಿತ್ತದಿಂದ ನನ್ನನ್ನು ಸ್ಮರಿಸಬೇಕು. ಹಿಮಾಲಯನೇ, ಇನ್ನು ಮುಂದೆ ಬಾಹ್ಯ ಪೂಜೆಯ ಪ್ರಸಂಗವನ್ನು ವಿಸ್ತಾರವಾಗಿ ವರ್ಣಿಸುವೆನು. ನೀನು ಮನಸ್ಸಿಟ್ಟು ಶ್ರವಣಿಸು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.